ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಮೊದಲಿಗೆ ಮೇಷರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ದಿನಾಂಕ 26 ಜನವರಿ 2025ರಿಂದ ದಿನಾಂಕ 1 ಫೆಬ್ರವರಿ 2025ರವರೆಗೂ 7 ದಿನಗಳ ಕಾಲ ಮೇಷರಾಶಿಯವರಿಗೆ ಯಾವ ರೀತಿಯ ಪ್ರತಿಫಲಗಳಿದೆ ಅನ್ನುವಂತಹದ್ದನ್ನು ನಾವು ನೋಡೋಣ. ನೋಡಿ, ಈಗ ದಿನಾಂಕ 26 ಭಾನುವಾರ ಬಹುಳ ದ್ವಾದಶಿ ರಾತ್ರಿ 7:01ವರೆಗೂ ಇರುವಂತಹದ್ದು. ಇವತ್ತಿನ ದಿನ ಮೂಲ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತು ವಿಶೇಷ ಏನಪ್ಪ ಅಂತಂದರೆ ಗಣರಾಜ್ಯ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂತಹದ್ದು ನಮ್ಮ ದೇಶದಲ್ಲಿ ತುಂಬ ಶುಭದಾಯಕವಾದಂತಹ ರಾಷ್ಟ್ರ ಮಟ್ಟಿಗೆ ಮಾಡುವಂತಹದ್ದು ಈ ಒಂದು ವಿಶೇಷವಾದಂಥ ದಿನಾಚರಣೆ. ಅಂತಾರಾಷ್ಟ್ರೀಯ ಕಸ್ಟಮ್ಸ್ ದಿನ ಕೂಡ ಇವತ್ತೇ ನಡೆಯುತ್ತೆ. ಮತ್ತು ಕೋಡಾಡ್ಕ ಅನ್ನಪೂರ್ಣ ದೇವಿಯ ಉತ್ಸವ ಕೂಡ ಇರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನೋಡಿ, ನಿಮ್ಮ ಮಿತ್ರರ ಸಹಕಾರದಿಂದ, ಮಿತ್ರರ ಜೊತೆ ವ್ಯವಹಾರ ಮಾಡೋದ್ರಿಂದ ದುಡ್ಡಿನ ವ್ಯವಹಾರ ನಡೆಯುತ್ತೆ. ನೋಡಿ, ಮೇಷರಾಶಿಯವರಿಗೆ ಪ್ರಾರಂಭದ 26ನೇ ತಾರೀಕಿನ ದಿನ ಭಾನುವಾರ ತುಂಬ ಶುಭದ ದಿನ. ಸ್ನೇಹಿತರ ಜೊತೆ ಏನೋ ಒಂದು ವ್ಯವಹಾರ ಮಾಡ್ತೀರಾ, ಏನೋ ಒಂದು ಒಡಂಬಡಿಕೆ ಮಾಡ್ತೀರಾ, ಒಂದು ಸೆಟ್ಲ್ಮೆಂಟ್ ಆಗತ್ತೆ. ಆ ವಿಚಾರದಲ್ಲಿ ದುಡ್ಡು ಕಾಸು ವ್ಯವಹಾರ ಬರುವಂತಹ ಸಾಧ್ಯತೆ ಇವತ್ತಿನ ದಿನ ನಿಮಗಿದೆ, ತುಂಬ ಚೆನ್ನಾಗಿದೆ. ಇನ್ನು 27ನೇ ತಾರೀಕು ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ 7:23ವರೆಗೂ ಇರುತ್ತೆ. ಇವತ್ತಿನ ದಿನ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ವಿಶೇಷವಾಗಿ ನಡೆಯುವಂತಹದ್ದು. ಮತ್ತು ಮಾಸ ಶಿವರಾತ್ರಿ, ಮತ್ತು ಕನಕಗಿರಿ ಚಿದಾನಂದ ಸ್ವಾಮಿ ಆರಾಧನೆ, ನಾಲಾ ದುರ್ಗಾ ಪರಮೇಶ್ವರಿ ದೇವಿ ರಥೋತ್ಸವ ಕಾರ್ಯಕ್ರಮ ಕೂಡ ಇವತ್ತಿನ ದಿನ ವಿಶೇಷವಾಗಿ ನಡೆಯುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ಏನಪ್ಪ ಅಂತಂದರೆ ನೋಡಿ, ಬಹುಮುಖ್ಯವಾಗಿ ನೋಡಿ, ಇಂದಿನ ದಿನ ಭಾನುವಾರ ದುಡ್ಡು ಕಾಸು ವ್ಯವಹಾರದ ವಿಚಾರ ಹೇಳಿದೆ. ಇವತ್ತು ಸಹ ಆ ಒಂದು ದುಡ್ಡಿನ ವಿಚಾರ ಅಭಿವೃದ್ಧಿದಾಯಕ. ಯಾರೆಲ್ಲ ದಂಪತಿಗಳಿದ್ದೀರಾ ಈ ರಾಶಿಯವರು, ಅಂತಹವ್ರಿಗೆ ದುಡ್ಡು ಬಂದಿರುತ್ತೆ, ಒಳ್ಳೆಯ ರೀತಿ ಖರ್ಚು ಮಾಡುವಂತಹ ಮನೋಭಾವ ಮನಸ್ಥಿತಿ ಬರುತ್ತೆ. ಏನೋ ಒಂದು ಬೇಕು ಬೇಡಗಳು ಖರ್ಚುಗಳು ತೆಗೆದುಕೊಂಡು ಬರುವಂತಹ ಒಂದು ಮನಸ್ಥಿತಿ ಮತ್ತು ಆ ಒಂದು ರೀತಿಯ ಖರ್ಚುಗಳು ಬರುವಂತಹದ್ದು ಸುಖದಾಯಕವಾಗಿದೆ ವಿಶೇಷವಾಗಿ. ಮತ್ತು ಇವತ್ತಿನ ದಿನ ವಿವಾಹಕ್ಕೆ ನೋಡುವಂತಹ ಸಂಬಂಧಗಳು ಶುಭಪ್ರದವಾಗಿ ಅನುಕೂಲಗಳು ಆಗುತ್ತೆ. ಯಾರಿಗೆಲ್ಲ ಮೇಷರಾಶಿಯವರಿದ್ದೀರಾ, ವಿವಾಹ ಸಂಬಂಧಗಳಿಗೆ ಪ್ರಯತ್ನ ಮಾಡಿ, ಒಂದು ಸುಖದಾಯಕವಾದಂತಹ ಪ್ರತಿಫಲ ಇವತ್ತು ನಿಮ್ಮದಾಗಿರುತ್ತೆ. ದಿನಾಂಕ 28 ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ 7:16ವರೆಗೂ ಇರುತ್ತೆ. ಇವತ್ತಿನ ದಿನ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಅನಧ್ಯಯನ ತ್ರಯ ಸೂಡ ಮಹಾಂತ ಸ್ವಾಮಿ ಪುಣ್ಯ ದಿನಾಚರಣೆ ಇವತ್ತು ನಡೆಯುವಂತಹದ್ದು. ಸುತ್ತೂರು ಶಿವರಾತ್ರೋತ್ಸವ ರಥೋತ್ಸವ ಕಾರ್ಯಕ್ರಮ ಮಾಡುವಂತಹದ್ದು. ನೋಡಿ, ಈ ರೀತಿಯ ಕಾರ್ಯಕ್ರಮಗಳು ವಿಶೇಷವಾಗಿ ಮಾಡುವಂತಹದ್ದು ಇವತ್ತಿನ ದಿನ ಇದೆ. ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಇವತ್ತಿನ ದಿನ ಯಾರೆಲ್ಲ ಮೇಷರಾಶಿಯವರು ಇದ್ದೀರಾ ಅವ್ರಿಗೆಲ್ರಿಗೂ ಕೂಡ ದುಡ್ಡು ಕಾಸು ಆದಾಯದ ರೂಪದಲ್ಲಿ ಬರುವಂತಹದ್ದು ನಮ್ಮ ಪೂರ್ವ ಪುಣ್ಯ ಫಲ ಅಂತೇಳಿ ಹೇಳ್ಬೋದು. ವೃತ್ತಿಯಿಂದ, ಕೆಲಸದಿಂದ, ಉದ್ಯೋಗದಿಂದ, ಬಿಸ್ನೆಸ್ಸು, ವ್ಯಾಪಾರ ವಹಿವಾಟುಗಳಿಂದ ಬರುವಂತಹ ಒಂದು ಅನುಕೂಲಗಳು ಇವತ್ತು ನೋಡ್ತೀರಾ. ಆ ಒಂದು ವಿಷಯದಲ್ಲಿ ಇವತ್ತು ಆದಾಯಪ್ರದವಾದ ಅನುಕೂಲಗಳಿದೆ. ದುಡ್ಡು ಕಾಸು ಬರುವಂತಹದ್ದು, ಸೇರುವಂತಹ ಅನುಕೂಲಗಳು ಕೂಡ ಇವತ್ತು ಚೆನ್ನಾಗಿದೆ. ವಿಶೇಷವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ತುಂಬ ಶುಭಪ್ರದವಾದಂತಹ ದಿನ. ಮತ್ತು ಯಾರಿಗೆಲ್ಲ ಗರ್ಭಿಣಿ ಸ್ತ್ರೀ ಇದ್ದೀರಾ ಅಂತ ಅವರಿಗೆ ಪ್ರಸೂತಿಗೆ ಒಳ್ಳೆಯ ದಿನಾಂಕ ಇವತ್ತು ಶುಭವಾದಂತಹ ದಿನ ಇರುತ್ತೆ. ಹಾಗಾಗಿ ಯಾವುದೇ ರೀತಿ ತೊಂದರೆಗಳು ಇರೋದಿಲ್ಲ ಇವತ್ತಿನ ಗ್ರಹಗಳ ಸ್ಥಿತಿ. ಇನ್ನು 29 ಬುಧವಾರ ಅಮಾವಾಸ್ಯೆ ತಿಥಿ ಇದೆ. ಸಾಯಂಕಾಲ 6:38ವರೆಗೂ ಇರುತ್ತೆ. ಇವತ್ತು ಶ್ರವಣ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಅವರಾತ್ರಿ ಅಮಾವಾಸ್ಯೆ, ಪುರಂದರದಾಸರ ಪುಣ್ಯ ದಿನಾಚರಣೆ ಕೂಡ ಇವತ್ತು ಇರುವಂತಹದ್ದು ವಿಶೇಷ ಇದೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ನಿಮ್ಮ ಮನೆ ಕಡೆ ಏನೋ ಒಂದು ಸ್ವಂತ ಮನೆ ಕಡೆ, ಸ್ವಸ್ಥಾನದಲ್ಲಿ, ಇಲ್ಲ ನಿಮ್ಮ ವಾಸಸ್ಥಳದಲ್ಲಿ, ನಿಮ್ಮ ಊರಿನ ಜಾಗದಲ್ಲಿ ಏನೋ ಒಂದು ಕೆಲಸ ಕಾರ್ಯ ಕ್ರಿಯೆ ಆದಾಯಗಳು ಬರುವಂತಹ ಪ್ರಯತ್ನ ಕಾರ್ಯಗಳಿಗೋಸ್ಕರ ಮುಂದುವರಿಸುವಂತಹ ವಿಶೇಷವಾದಂತಹ ಪ್ರಯತ್ನದಾಯಕ ಫಲ ಇದೆ. ನಿಮ್ಮ ಮನೋಸ್ಥಿತಿ ಕೂಡ ಆ ವಿಚಾರದಲ್ಲಿ ಫಲವನ್ನು ಕೊಡುತ್ತೆ. ಯಾವುದೇ ರೀತಿ ವೈಪರೀತ್ಯಗಳು ಇರುವುದಿಲ್ಲ. 30ನೇ ತಾರೀಕು ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ 5:33ವರೆಗೂ ಇರುತ್ತೆ. ಇವತ್ತಿನ ದಿನ ನಕ್ಷತ್ರ ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಕಾನಂಗಿ ಶ್ರೀನಿವಾಸ ಧ್ವಜ ಸರ್ವೋದಯ ದಿನ, ಹಿರಿಯೂರು ತೇರುಮಲ್ಲೇಶ್ವರ ರಥ ನಡೆಯುವಂತಹದ್ದು ವಿಶೇಷ ಇದೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಇವತ್ತಿನ ದಿನ ನಿಮ್ಮ ಪ್ರಯತ್ನ ಪರಾಕ್ರಮಗಳ ವಿಚಾರ ಸ್ವಲ್ಪ ಶ್ರಮದಾಯಕವಾಗಿ ಕಷ್ಟಪಟ್ಟು ಶ್ರಮದಿಂದ ಶ್ರಮಿಸುತ್ತಾ ಮಾಡುವಂತಹ ಪ್ರಯತ್ನಗಳಾಗಿರುತ್ತೆ. ಮತ್ತು ವೈಯಕ್ತಿಕವಾದಂತಹ ನಿಮ್ಮ ನಿರ್ಣಯಗಳು, ದೃಢವಾದ ಸಂಕಲ್ಪಗಳು, ಆದಾಯಗಳಿಗೋಸ್ಕರ ಇವತ್ತು ನಿಮ್ಮ ಪ್ರಯತ್ನ ಪರಾಕ್ರಮ ಬಲವಾಗಿರುತ್ತೆ. ಮತ್ತು ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಜಾಗೃತೆಯಿಂದ ಇರಿ. ಸ್ವಲ್ಪ ವೈರಾಗ್ಯಗಳು, ವೈಷಮ್ಯಗಳು ಏನೋ ಮಾಡ್ತಾ ಇರ್ತೀರಾ, ಅವ್ರು ಅಡಚಣೆ ಮಾಡ್ತಾರೆ, ಇಲ್ಲ ಬೇಡ ಅಂತಾರೆ, ನಿಲ್ಸಪ್ಪ ಅಂತಾರೆ, ಈ ರೀತಿ ಅಡಚಣೆಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗೆ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಜಾಗೃತೆಯಿಂದಿರಿ. ಈ ರೀತಿ ವೈಪರೀತ್ಯಗಳಿದೆ ಅಂತಂದರೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ದರ್ಶನ ಮಾಡಿ, ಇಲ್ಲ ಪ್ರಾರ್ಥನೆ ಮಾಡಿ, ಈ ಒಂದು ವೈಪರೀತ್ಯಗಳ ನಿವಾರಣೆ ಆಗುತ್ತೆ. 31ನೇ ತಾರೀಕು ಶುಕ್ರವಾರ ಶುಕ್ಲ ದ್ವಿತೀಯ ಹಗಲು 4 ಗಂಟೆ 5 ನಿಮಿಷದವರೆಗೂ ಇರುತ್ತೆ. ಶತಭಿಷ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ವಾಸವಿ ಅಗ್ನಿ ಪ್ರವೇಶ ದಿನ. ಇವತ್ತು ದೇವಿ ವಿಶ್ವರೂಪ ದರ್ಶನ ಕೂಡ ಆಗುವಂತಹ ದಿನ ಆಗಿದೆ. ಮತ್ತು ಸನೂರು ರಥ, ಕಾವೂರು ಉತ್ಸವ ಕಾರ್ಯಕ್ರಮಗಳು ವಿಶೇಷವಾಗಿ ನಡೆಯುತ್ತೆ. ಇವತ್ತು ಸ್ವಲ್ಪ ಆದಾಯಗಳು ಬಂದಂಗೆಲ್ಲ ಖರ್ಚುಗಳು ಜಾಸ್ತಿ, ಅನಾವಶ್ಯಕ ಸುತ್ತಾಟ ತಿರುಗಾಟ ವ್ಯಯ ಆಗುವಂತಹದ್ದು. ನೀವು ಎಲ್ಲೋ ಮಾಡಬೇಕು, ಏನೋ ಕೆಲಸ ಕಾರ್ಯ ಮಾಡಬೇಕು ಅಂತ ಅಂದ್ಕೊಳ್ತೀರಾ, ಅಲ್ಲಿಗೆ ಹೋಗಲ್ಲ, ಬೇರೆ ಎಲ್ಲೆಲ್ಲೋ ಸುತ್ಕೊಂಡು ಬರುವಂತಹದ್ದು, ಏನೇನೋ ಆಲೋಚನೆ ಬರುವಂತಹದ್ದು. ಇವತ್ತು ಸಡನ್ನಾಗಿ ಆ ರೀತಿಯ ಫೋನ್ ಕಾಲ್ ಬರುವಂತಹದ್ದು, ಆ ರೀತಿಯ ಸ್ನೇಹಿತರು ಕರೆಯುವಂತಹದ್ದು, ಆ ಥರ ಅವಕಾಶಗಳು ಬರುವಂತಹದ್ದು, ಆ ವಿಚಾರವಾಗಿ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬಂದು ಸಮಯ ವ್ಯರ್ಥ ಮಾಡಿಕೊಂಡು ಬರುವಂತಹ ಆದಾಯಗಳು ಸ್ವಲ್ಪ ಖರ್ಚುಗಳು ಮಾಡುವಂತಹದ್ದು, ಅನರ್ಥವಾಗಿ ಆಗುವ ಸ್ಥಿತಿಗಳು ಇದೆ. ಹಾಗಾಗಿ ಸ್ವಲ್ಪ ದುರ್ಗಾದೇವಿ ದರ್ಶನ ಮಾಡಿ, ಆ ಒಂದು ದುರ್ಗಾದೇವಿಯ ದರ್ಶನ ಮಾಡೋದ್ರ ಜೊತೆಗೆ ಕೆಂಪು ಹೂವಿನ ಅಷ್ಟೋತ್ತರ ಮಾಡಿಸ್ಕೊಳ್ಳಿ, ಶುಭವಾದ ಫಲನ ಪಡಿತೀರಾ. ಇನ್ನು ದಿನಾಂಕ 1 ಶನಿವಾರ ಶುಕ್ಲ ತೃತೀಯ ಹಗಲು 2 ಗಂಟೆ 18 ನಿಮಿಷದವರೆಗೂ ಇರುತ್ತೆ. ಇವತ್ತು ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ವಿಶೇಷ ಕಾರ್ಯಕ್ರಮಗಳು ಮೌನಗೌರಿ ವ್ರತ, ಕುಂದ ಚತುರ್ಥಿ, ಉತ್ತಮೇಶ್ವರ ರಥ, ಗಡಿ ಜಾತ್ರೆ ಇವೆಲ್ಲವೂ ಕೂಡ ವಿಶೇಷ ಕಾರ್ಯಕ್ರಮಗಳಿದೆ. ಇವತ್ತಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ಭಾಗ್ಯ ಪ್ರಾಪ್ತಿ ಯೋಗ, ಆದಾಯವಾಗಿ ಬರುವಂತಹದ್ದು, ದುಡ್ಡಿನ ಸ್ವರೂಪದಲ್ಲಿ ಬರುವಂತಹದ್ದು, ಮತ್ತೇನೋ ಒಂದು ಯಾವಾಗಲೂ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಖರ್ಚು ಮಾಡಿರ್ತೀರ, ಅದು ಆದಾಯಪ್ರದವಾಗಿ ಬರುವಂತಹದ್ದು. ಇಲ್ಲ ನೀವು ನಿಮ್ಮ ಹತ್ರ ಇರ್ತಕ್ಕಂಥ ವಸ್ತು, ವಾಹನ, ಸ್ವತ್ತುಗಳು ಅವು ಮಾರಾಟ ಆಗಿ ದುಡ್ಡು ಬರುವಂತಹದ್ದು, ಆದಾಯ ಬರುವಂತಹ ಸಾಧ್ಯತೆಗಳು ಇವತ್ತು ತುಂಬ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಈ ವಾರದಲ್ಲಿ 3 ದಿನಗಳ ವೈಪರೀತ್ಯ ಮಾತ್ರ ಇದೆ, ಉಳಿದ 4 ದಿನಗಳು ತುಂಬ ಶುಭದಾಯಕವಾದ ಫಲ ಇದೆ. ಈ ವಾರ ಪೂರ್ತಿ ಒಳ್ಳೆಯದಾಗಲಿ. ಸದಾಕಾಲ ನಿಮ್ಮ ಇಷ್ಟದೈವ ಭಗವಂತನ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.